ಎಲ್ಲರಿಗೂ ನಮಸ್ಕಾರ. ವಾದಿರಾಜರ ಒಂದು ರಚನೆ. ಎಣೆಯಾರು ನಿನಗೆ ಹನುಮಂತರಾಯ, ಎಣೆಯಾರು ನಿನಗೆ ಹನುಮಂತರಾಯ, ಎಣೆಯಾರು ನಿನಗೆ ಹನುಮಂತರಾಯ, ಎಣೆಯಾರು ನಿನಗೆ ಹನುಮಂತರಾಯ, ಎಣೆಯಾರು ನಿನಗೆ ತ್ರಿಭುವನದೊಳಗೆಲ್ಲ ಪ್ರಣತ ಜನ ಮಂದಾರ ಪವನ ಸುಕುಮಾರ, ಎಣೆಯಾರು ನಿನಗೆ ತ್ರಿಭುವನದೊಳಗೆಲ್ಲ ಪ್ರಣತ ಜನ ಮಂದಾರ ಪವನ ಸುಕುಮಾರ, ಎಣೆಯಾರು ನಿನಗೆ ಹನುಮಂತರಾಯ, ಎಣೆಯಾರು ನಿನಗೆ ಹನುಮಂತರಾಯ. ಅಡಿಗಡಿಗೆ ರಾಮ ಪಾದಾಂಬುಜಕ್ಕೆ ವಂದಿಸುತ್ತ ನಡೆ ನಡೆದು ಮುದ್ರಿಕೆಯ ಪಡೆದು ಮುದದಿ, ನಡೆ ನಡೆದು ಅಡಿಗಡಿಗೆ ರಾಮ ಪಾದಾಂಬುಜಕ್ಕೆ ವಂದಿಸುತ್ತ ನಡೆ ನಡೆದು ಮುದ್ರಿಕೆಯ ಪಡೆದು ಮುದದಿ, ದಡ ದಡನೆ ಅಂಬುದಿಯ ದಾಟಿ ಸೀತೆಗೆ ಗುರುತು ಕೊಡು ಕೊಡುತ್ತ ಕುಸ್ತರಿಸಿದಂತ ಹನುಮಂತ, ದಡ ದಡನೆ ಅಂಬುದಿಯ ದಾಟಿ ಸೀತೆಗೆ ಗುರುತ ಕೊಡು ಕೊಡುತ್ತ ಕುಸ್ತರಿಸಿದಂತ ಹನುಮಂತ, ಎಣೆಯಾರು ನಿನಗೆ ಹನುಮಂತರಾಯ, ಎಣೆಯಾರು ನಿನಗೆ ಹನುಮಂತರಾಯ. ಗರಗರನೆ ಪಲ್ಗುಡಿದು ಕಲುಷ ದೈತ್ಯರನೆಲ್ಲ ಚರಚರನೆ ಸೀಳಿ ಸಂಭ್ರಮದಿಂದ, ಗರಗರನೆ ಪಲ್ಗುಡಿದು ಕಲುಷ ದೈತ್ಯರನೆಲ್ಲ ಚರಚರನೆ ಸೀಳಿ ಸಂಭ್ರಮದಿಂದ, ಬಿರಬಿರನೆ ಕಣ್ಣಿಡುತ್ತ ಬಿಂಕದಲ್ಲಿ ಲಂಕೆಯನ್ನು ಸುರಸುರನೆ ಬಾಣದಲ್ಲಿ ಸುಟ್ಟರಣತೀಟ, ಬಿರಬಿರನೆ ಕಣ್ಣಿಡುತ್ತ ಬಿಂಕದಲ್ಲಿ ಲಂಕೆಯನ್ನು ಸುರಸುರನೆ ಬಾಣದಲ್ಲಿ ಸುಟ್ಟರಣತೀಟ, ಎಣೆಯಾರೋ ನಿನಗೆ ಹನುಮಂತರಾಯ, ಎಣೆಯಾರೋ ನಿನಗೆ ಹನುಮಂತರಾಯ. ಪಳಪಳನೆ ಆರ್ಭಟದಿಂದ ರಾವಣನ ನಳನಳನೆ ಬೆಳೆದ ನಂದಾನವ ಕಿತ್ತು, ಪಳಪಳನೆ ಆರ್ಭಟದಿಂದ ರಾವಣನ ನಳನಳನೆ ಬೆಳೆದ ನಂದನವ ಕಿತ್ತು, ಕಳಕಳನೆ ನಗುತ ದಶಕಂದನನ ಗುದ್ದಿ ಬಂದೆ ಬಳ ಬಳಿರೆ ಹಯವದನ ದಾಸನಿ ಸೀಮಾ, ಕಳಕಳನೆ ನಗುತ ದಶಕಂದನ ಗುದ್ದಿ ಬಂದೆ ಬಳ ಬಳಿರೆ ಹಯವದನ ದಾಸ ನಿಸೀಮ, ಎಣೆಯಾರೋ ನಿನಗೆ ಹನುಮಂತರಾಯ, ಎಣೆಯಾರೋ ನಿನಗೆ ಹನುಮಂತರಾಯ, ಎಣೆಯಾರೋ ನಿನಗೆ ತ್ರಿಭುವನದೊಳಗೆಲ್ಲ ಪ್ರಣತ ಜನ ಮಂದಾರ ಪವನ ಸುಕುಮಾರ, ಎಣೆಯಾರು ನಿನಗೆ ಹನುಮಂತರಾಯ, ಎಣೆಯಾರು ನಿನಗೆ ಹನುಮಂತರಾಯ.